ಓಂ ಶಾಂತಿ. ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಜ್ಞಾನ ಪೂರ್ಣ ಶಾಂತಿಯದ್ದಾಗಿದೆ. ಇದರಲ್ಲಿ ಏನನ್ನು ಮಾತನಾಡಬಾರದು. ಕೇವಲ ಶಾಂತಿಯ ಸಾಗರ ತಂದೆಯನ್ನು ನೆನಪು ಮಾಡುತ್ತೀರಿ. ಈ ಜ್ಞಾನ ಪೂರ್ಣ ಶಾಂತಿಯದ್ದಾಗಿದೆ. ಇದರಲ್ಲಿ ಏನನ್ನು ಮಾತನಾಡಬಾರದು. ಕೇವಲ ಶಾಂತಿಯ ಸಾಗರ ತಂದೆಯನ್ನು ನೆನಪು ಮಾಡುತ್ತೀರಿ. ಪ್ರಶ್ನೆ: ಉನ್ನತಿಯ ಆಧಾರವೇನು? ತಂದೆಯ ಶಿಕ್ಷಣಗಳನ್ನು ಯಾವಾಗ ಧಾರಣೆ ಮಾಡಬಹುದು? ಉನ್ನತಿಯ ಆಧಾರವೇನು? ತಂದೆಯ ಶಿಕ್ಷಣಗಳನ್ನು ಯಾವಾಗ ಧಾರಣೆ ಮಾಡಬಹುದು? ಉತ್ತರ: ಉನ್ನತಿಯ ಆಧಾರ ಪ್ರೀತಿಯಾಗಿದೆ. ಒಬ್ಬ ತಂದೆಯೊಂದಿಗೆ ಸತ್ಯ ಪ್ರೀತಿ ಬೇಕು. ಸಮೀಪದಲ್ಲಿರುತ್ತಲೂ ಒಂದು ವೇಳೆ ಉನ್ನತಿ ಆಗುವುದಿಲ್ಲವೆಂದರೆ ಖಂಡಿತ ಪ್ರೀತಿಯ ಕೊರತೆ ಇದೆ. ಪ್ರೀತಿ ಇದ್ದರೆ ನಂತರ ತಂದೆಯನ್ನು ನೆನಪು ಮಾಡಬೇಕು. ನೆನಪು ಮಾಡುವುದರಿಂದ ಎಲ್ಲ ಶಿಕ್ಷಣಗಳನ್ನು ಧಾರಣೆ ಮಾಡಲು ಸಾಧ್ಯ. ಉನ್ನತಿಗಾಗಿ ತನ್ನ ಸತ್ಯ ಸತ್ಯ ಚಾರ್ಟ್ ಬರೆಯಿರಿ. ಬಾಬಾರವರೊಂದಿಗೆ ಏನನ್ನು ಬಚ್ಚಿಡಬೇಡಿ. ಆತ್ಮಾಭಿಮಾನಿಯಾಗುತ್ತಾ ಸ್ವಯಂವನ್ನು ಸುಧಾರಿಸಿಕೊಳ್ಳಿ.
ಓಂ ಶಾಂತಿ. ಮಕ್ಕಳು ತನ್ನನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ಬಾಬಾರವರು ಕೇಳುತ್ತಾರೆ, ಎಂದೇ ಯಾವುದೇ ಸಭೆಯಲ್ಲಿ ಭಾಷಣ ಮಾಡಿದಾಗ ನೀವು ತನ್ನನ್ನು ಆತ್ಮನೆಂದು ತಿಳಿಯುತ್ತೀರಾ ಅಥವಾ ದೇಹವೆಂದೋ ಎಂದು ಪದೇ ಪದೇ ಕೇಳುತ್ತೀರಿ. ತನ್ನನ್ನು ಆತ್ಮನೆಂದು ತಿಳಿದು ಇಲ್ಲಿ ಕುಳಿತುಕೊಳ್ಳಿ. ಆತ್ಮವೇ ಪುನರ್ಜನ್ಮದಲ್ಲಿ ಬರುತ್ತದೆ. ತನ್ನನ್ನು ಆತ್ಮನೆಂದು ತಿಳಿದು ಪರಮಪಿತ ಪರಮಾತ್ಮನನ್ನು ನೆನಪು ಮಾಡಿ. ತಂದೆಯನ್ನು ನೆನಪು ಮಾಡುವುದರಿಂದಲೇ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ಇದಕ್ಕೆ ಯೋಗ ಅಗ್ನಿ ಎನ್ನಲಾಗುತ್ತದೆ. ನಿರಾಕಾರ ತಂದೆ ನಿರಾಕಾರಿ ಮಕ್ಕಳಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪ ಕತ್ತರಿಸಿ ಹೋಗುತ್ತದೆ ಹಾಗೂ ನೀವು ಪಾವನರಾಗುತ್ತೀರಿ. ಅನಂತರ ನೀವು ಮುಕ್ತಿ ಜೀವನ್ಮುಕ್ತಿಯನ್ನು ಹೊಂದುತ್ತೀರಿ. ಎಲ್ಲರೂ ಮುಕ್ತಿಯ ನಂತರ ಜೀವನ್ಮುಕ್ತಿಯಲ್ಲಿ ಖಂಡಿತ ಬರಬೇಕು. ಅಂದ ಮೇಲೆ ಪದೇ ಪದೇ ಹೇಳಬೇಕಾಗುತ್ತದೆ, ತನ್ನನ್ನು ಆತ್ಮನೆಂದು ನಿಶ್ಚಯ ಮಾಡಿ ಕುಳಿತುಕೊಳ್ಳಿ. ಸಹೋದರರೇ ಮತ್ತು ಸಹೋದರಿಯರೇ, ತನ್ನನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ಈ ಆಜ್ಞೆಯನ್ನು ತಂದೆಯೇ ಕೊಟ್ಟಿದ್ದಾರೆ. ಇದು ನೆನಪಿನ ಯಾತ್ರೆ ಆಗಿದೆ. ತಂದೆ ಹೇಳುತ್ತಾರೆ, ನನ್ನ ಜೊತೆ ಬುದ್ಧಿಯ ಯೋಗ ಬೆಳೆಸಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುತ್ತದೆ. ಆತ್ಮ ಅವಿನಾಶಿಯಾಗಿದೆ, ದೇಹ ವಿನಾಶಿಯಾಗಿದೆ ಎಂದು ನೀವು ನೆನಪು ಮಾಡಿಸಿದಾಗ ತಿಳಿಸಿಕೊಟ್ಟಾಗ ಅರ್ಥ ಮಾಡಿಕೊಳ್ಳುತ್ತಾರೆ. ಅವಿನಾಶಿ ಆತ್ಮನೇ ವಿನಾಶಿ ದೇಹವನ್ನು ಧಾರಣೆ ಮಾಡಿ ಪಾತ್ರವನ್ನಭಿನಯಿಸಿ ಒಂದು ಶರೀರವನ್ನು ಬಿಟ್ಟು ಅನಂತರ ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ. ಆತ್ಮದ ಸ್ವಧರ್ಮ ಅಂತೂ ಶಾಂತಿಯಾಗಿದೆ. ಅವರು ತನ್ನ ಸ್ವಧರ್ಮವನ್ನು ಸಹ ತಿಳಿದುಕೊಂಡಿಲ್ಲ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಮೂಲ ವಿಚಾರ ಇದಾಗಿದೆ. ಮೊಟ್ಟ ಮೊದಲು ನೀವು ಮಕ್ಕಳು ಇದೇ ಪರಿಶ್ರಮ ಪಡಬೇಕು. ಪಾರಲೌಕಿಕ ತಂದೆ ಆತ್ಮಗಳಿಗೆ ಹೇಳುತ್ತಾರೆ, ಇದರಲ್ಲಿ ಯಾವುದೇ ಶಾಸ್ತ್ರವನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ಗೀತೆಯ ಉದಾಹರಣೆಯನ್ನು ಕೊಡುತ್ತೀರೆಂದರೆ ನೀವು ಕೇವಲ ಗೀತೆಯನ್ನು ತೆಗೆದುಕೊಳ್ಳುತ್ತೀರಿ, ವೇದಗಳ ಹೆಸರನ್ನೇಕೆ ತೆಗೆದುಕೊಳ್ಳುವುದಿಲ್ಲ ಎಂದು ಕೇಳುತ್ತಾರೆ. ಬಾಬಾರವರು ಹೇಳಿದ್ದಾರೆ, ಅವರೊಂದಿಗೆ ಕೇಳಿ, ವೇದ ಯಾವ ಧರ್ಮದ ಶಾಸ್ತ್ರ ಆಗಿದೆ? ಆರ್ಯ ಧರ್ಮದ್ದು ಎಂದು ಹೇಳುತ್ತಾರೆ. ಆರ್ಯ ಎಂದು ಯಾವುದಕ್ಕೆ ಹೇಳುತ್ತಾರೆ? ಹಿಂದೂ ಧರ್ಮ ಅಂತೂ ಇಲ್ಲ. ಆದಿ ಸನಾತನವಂತೂ ಇರುವುದೇ ದೇವತಾ ಧರ್ಮ. ಅನಂತರ ಆರ್ಯ ಯಾವ ಧರ್ಮ ಆಗಿದೆ? ಆರ್ಯವಂತೂ ಆರ್ಯ ಸಮಾಜಿಗಳ ಧರ್ಮ ಆಗಿರಬೇಕು. ಆರ್ಯ ಧರ್ಮದಂತೂ ಹೆಸರೇ ಇಲ್ಲ. ಆರ್ಯ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು? ನೀವು ವಾಸ್ತವದಲ್ಲಿ ಗೀತೆಯನ್ನು ತೆಗೆದುಕೊಳ್ಳಬಾರದು. ಮೊದಲ ವಿಚಾರ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ, ಆಗ ಸತೋಪ್ರಧಾನರಾಗುತ್ತೀರಿ. ಈ ಸಮಯದಲ್ಲಿ ಎಲ್ಲರೂ ತಮೋಪ್ರಧಾನ ಆಗಿದ್ದಾರೆ. ಮೊಟ್ಟ ಮೊದಲಂತೂ ತಂದೆಯದ್ದೇ ಪರಿಚಯ ಕೊಡಬೇಕು, ತಂದೆಯದ್ದೇ ಮಹಿಮೆ ಮಾಡಬೇಕು. ಸ್ವತಃ ನೀವು ತಂದೆಯನ್ನು ನೆನಪು ಮಾಡಿದಾಗ ನೀವು ಇದನ್ನು ಹೇಳಲು ಸಾಧ್ಯ. ಮಕ್ಕಳಲ್ಲಿ ಈ ವಿಚಾರದ ನಿಶಕ್ತತೆ ಇದೆ. ನೆನಪಿನ ಯಾತ್ರೆಯ ಚಾರ್ಟ್ ಇಟ್ಟುಕೊಳ್ಳಿ ಎಂದು ಬಾಬಾ ಯಾವಾಗಲೂ ಹೇಳುತ್ತಾರೆ. ಅಂತರಾಳದಲ್ಲಿ ಪ್ರತಿಯೊಬ್ಬರೂ ಕೇಳಿಕೊಳ್ಳಿ, ನಾನು ಎಲ್ಲಿಯವರೆಗೆ ನೆನಪು ಮಾಡುತ್ತೇನೆ? ನೀವು ಮಕ್ಕಳ ಅಂತರಾಳದಲ್ಲಿ ಅಪಾರ ಖುಷಿ ಇರಬೇಕು. ನಿಮಗೆ ಆಂತರಿಕ ಖುಷಿ ಇದ್ದಾಗ ಅನ್ಯರಿಗೆ ತಿಳಿಸುವುದರ ಪ್ರಭಾವ ಬೀರುತ್ತದೆ. ಮೊದಲ ಮುಖ್ಯ ವಿಚಾರ ಇದನ್ನೇ ಹೇಳಬೇಕು, ಸಹೋದರರೇ ಮತ್ತು ಸಹೋದರಿಯರೇ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಈ ರೀತಿ ಬೇರೆ ಯಾವುದೇ ಸತ್ಸಂಗದಲ್ಲಿ ಹೇಳುವುದಿಲ್ಲ. ವಾಸ್ತವದಲ್ಲಿ ಸತ್ಸಂಗ ಯಾವುದೂ ಇಲ್ಲ. ಸತ್ಯನ ಸಂಘ ಒಂದೇ ಆಗಿದೆ. ಉಳಿದಿರುವುದು ಕುಸ್ಸಂಗ ಆಗಿದೆ. ಇಲ್ಲಿ ಸಂಪೂರ್ಣ ಹೊಸ ವಿಚಾರ ಇದೆ. ವೇದಗಳಿಂದಂತೂ ಯಾವುದೇ ಧರ್ಮದ ಸ್ಥಾಪನೆ ಆಗಿಯೇ ಇಲ್ಲ. ಅಂದ ಮೇಲೆ ನಾವು ವೇದವನ್ನೇಕೆ ತೆಗೆದುಕೊಳ್ಳಬೇಕು? ಕೆಲವರಲ್ಲಿ ಈ ಜ್ಞಾನ ಇಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಸ್ವಯಂವೇ ಹೇಳುತ್ತಾರೆ. ಅಂದರೆ ನಾವು ತಿಳಿದುಕೊಂಡಿಲ್ಲ. ಅಂದ ಮೇಲೆ ನಾಸ್ತಿಕರಾದರಲ್ಲವೇ? ಈಗ ತಂದೆ ಸ್ವಯಂ ಹೇಳುತ್ತಾರೆ, ಆಸ್ತಿಕರಾಗಿ ತನ್ನನ್ನು ಆತ್ಮನೆಂದು ತಿಳಿಯಿರಿ. ಈ ವಿಚಾರಗಳು ಗೀತೆಯಲ್ಲಿ ಸ್ವಲ್ಪ ಇದೆ, ವೇದಗಳಲ್ಲಿಯೂ ಇಲ್ಲ. ವೇದ ಉಪನಿಷತ್ತಂತೂ ಸಾಕಷ್ಟು ಇದೆ. ಈಗ ಅದು ಯಾವ ಧರ್ಮದ ಶಾಸ್ತ್ರ ಆಗಿದೆ? ಮನುಷ್ಯರಂತೂ ತನ್ನ ಮಾತುಗಳನ್ನಾಡುತ್ತಾರೆ. ನೀವು ಯಾರದ್ದನ್ನು ಕೇಳಬಾರದು. ತಂದೆಯಂತೂ ಸಹಜವಾಗಿ ತಿಳಿಸುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಿ. ಆದ್ದರಿಂದ ವಿಶ್ವದ ಇತಿಹಾಸ ಭೂಗೋಳವನ್ನು ತಿಳಿಯಬೇಕು. ನಿಮ್ಮ ಈ ತ್ರಿಮೂರ್ತಿ ಗೋಲ ಮುಖ್ಯವಾಗಿದೆ. ಇದರಲ್ಲಿ ಎಲ್ಲ ಧರ್ಮ ಬರುತ್ತದೆ. ಮೊಟ್ಟ ಮೊದಲು ದೇವತಾ ಧರ್ಮ ಇದೆ. ಬಾಬಾರವರು ಹೇಳಿದ್ದಾರೆ, ತ್ರಿಮೂರ್ತಿ ಸೃಷ್ಟಿಚಕ್ರವನ್ನು ದೊಡ್ಡ ದೊಡ್ಡದಾಗಿ ಮಾಡಿಸಿ ದೆಹಲಿಯ ಮುಖ್ಯ ಸ್ಥಾನದಲ್ಲಿ ಎಲ್ಲಿ ಅನೇಕರು ಹೋಗುವುದು ಬರುವುದಿರುತ್ತದೆ ಅಲ್ಲಿ ಹಾಕಿಬಿಡಿ. ಟಿನ್ ಶೀಟ್ನಲ್ಲಿರಲಿ. ಏಣಿ ಚಿತ್ರದಲ್ಲಂತೂ ಬೇರೆ ಧರ್ಮಗಳದ್ದು ಬರುವುದಿಲ್ಲ. ಮುಖ್ಯವಾಗಿ ಈ ಎರಡು ಚಿತ್ರ ಇದೆ. ಇದರ ಮೇಲೇ ತಿಳಿಸಬೇಕು. ಮೊದಲು ತಂದೆಯ ಪರಿಚಯ. ತಂದೆಯಿಂದಲೇ ಆಸ್ತಿ ಸಿಗುತ್ತದೆ. ಈ ಮಾತಿನ ನಿಶ್ಚಯ ಮಾಡದ ವಿನಃ ನಿಮ್ಮದ್ಯಾರೂ ಏನನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ತಂದೆಯನ್ನೇ ತಿಳಿಸಿಕೊಟ್ಟಿಲ್ಲವೆಂದರೆ ಬೇರೆ ಚಿತ್ರಗಳಲ್ಲಿ ಕರೆದೊಯ್ಯುವುದೇ ವ್ಯರ್ಥ. ಆಲಿಫನ್ನು ತಿಳಿಯದ ವಿನಃ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ತಂದೆಯ ಪರಿಚಯದ ಹೊರತಾಗಿ ಬೇರೆ ಯಾವುದೇ ವಿಚಾರವನ್ನು ಮಾತನಾಡಬೇಡಿ. ತಂದೆಯಿಂದಲೇ ಅಪರಿಮಿತದ ಆಸ್ತಿ ಸಿಗುತ್ತದೆ. ತಂದೆ ಆಲೋಚನೆ ಮಾಡುತ್ತಾರೆ, ಇಂತಹ ಸಹಜವಾದ ಮಾತನ್ನು ಏಕೆ ತಿಳಿದುಕೊಳ್ಳುವುದಿಲ್ಲ? ನೀವು ಆತ್ಮದ ತಂದೆ ಆ ಶಿವನಾಗಿದ್ದಾರೆ, ಅವರಿಂದಲೇ ಆಸ್ತಿ ಸಿಗುತ್ತದೆ. ನೀವೆಲ್ಲರೂ ಪರಸ್ಪರದಲ್ಲಿ ಸಹೋದರರಾಗಿದ್ದೀರಿ. ಯಾವಾಗ ಈ ಮಾತನ್ನು ಮರೆತು ಹೋಗುತ್ತಾರೆ ಆಗ ತಮೋಪ್ರಧಾನರಾಗುತ್ತಾರೆ. ಈಗ ತಂದೆಯನ್ನು ನೆನಪು ಮಾಡಿ, ಆಗ ಸತೋಪ್ರಧಾನರಾಗುತ್ತೀರಿ. ಮೂಲ ವಿಚಾರ ಇರುವುದೇ ರಚಯಿತ ಮತ್ತು ರಚನೆಯನ್ನು ತಿಳಿಯುವುದಾಗಿದೆ. ಯಾರನ್ನೂ ತಿಳಿದುಕೊಂಡಿಲ್ಲ. ಋಷಿ ಮುನಿಯನ್ನು ಸಹ ತಿಳಿದುಕೊಂಡಿರಲಿಲ್ಲ. ಅಂದ ಮೇಲೆ ಎಲ್ಲರಿಗೂ ತಂದೆಯ ಪರಿಚಯ ಕೊಟ್ಟು ಆಸ್ತಿಕರನ್ನಾಗಿ ಮಾಡಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ತಿಳಿಯುವುದರಿಂದ ನೀವು ಎಲ್ಲವನ್ನೂ ತಿಳಿಯಬಹುದು. ನನ್ನನ್ನು ತಿಳಿಯುವುದಿಲ್ಲವೆಂದರೆ ಏನನ್ನೂ ನೀವು ತಿಳಿಯುವುದಿಲ್ಲ. ಸುಮ್ಮನೆ ತನ್ನ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳುತ್ತೀರಿ. ಚಿತ್ರ ಇತ್ಯಾದಿ ಏನು ಡ್ರಾಮಾನುಸಾರವಾಗಿ ಮಾಡಲಾಗಿದೆ ಅದೇ ಸರಿಯಿದೆ. ಆದರೆ ನೀವು ಎಷ್ಟೊಂದು ಶ್ರಮ ಪಡುತ್ತೀರಿ, ನಂತರವೂ ಯಾರದ್ದೇ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ.
ಮಕ್ಕಳು ಹೇಳುತ್ತಾರೆ, ಬಾಬಾ ನಾವು ತಿಳಿಸುವುದರಲ್ಲಿ ಏನಾದರೂ ತಪ್ಪಿದೆಯೇ ಎಂದು ಕೇಳುತ್ತಾರೆ. ಬಾಬಾ ಹಾ ತಪ್ಪಿದೆ ಎಂದು ತಕ್ಷಣ ಹೇಳಿಬಿಡುತ್ತಾರೆ. ಆಲಿಫನ್ನೇ ತಿಳಿಸುವುದಿಲ್ಲವೆಂದರೆ ತಕ್ಷಣ ಪಕ್ಕಕ್ಕೆ ಸರಿಸಿಬಿಡಿ. ಹೇಳಿ, ಎಲ್ಲಿಯವರೆಗೂ ತಂದೆಯನ್ನು ತಿಳಿಯುವುದಿಲ್ಲ ಅಲ್ಲಿಯವರೆಗೆ ನಿಮ್ಮ ಬುದ್ಧಿಯಲ್ಲಿ ಏನೂ ಕುಳಿತುಕೊಳ್ಳುವುದಿಲ್ಲ. ನೀವು ಸಹ ಯಾವಾಗ ದೇಹಿ ಅಭಿಮಾನಿ ಸ್ಥಿತಿಯಲ್ಲಿ ಇರುವುದಿಲ್ಲ ಆಗ ದೃಷ್ಟಿ ಅಪವಿತ್ರ ಆಗಿರುತ್ತದೆ. ಯಾವಾಗ ತನ್ನನ್ನು ಆತ್ಮನೆಂದು ತಿಳಿಯುತ್ತೀರೋ ಆಗ ಸಿವಿಲ್ ಆಗುತ್ತದೆ. ದೇಹಿ ಅಭಿಮಾನಿ ಆದಾಗ ನಂತರ ನಿಮಗೆ ಕಣ್ಣುಗಳು ಮೋಸ ಮಾಡುವುದಿಲ್ಲ. ದೇಹಿ ಅಭಿಮಾನಿ ಇಲ್ಲವೆಂದರೆ ಮಾಯೆ ಪೆಟ್ಟು ಕೊಡುತ್ತಿರುತ್ತದೆ. ಆದ್ದರಿಂದ ಮೊದಲಂತೂ ಆತ್ಮಾಭಿಮಾನಿ ಆಗಬೇಕು. ಬಾಬಾ ಹೇಳುತ್ತಾರೆ, ತನ್ನ ಚಾರ್ಟನ್ನು ನೋಡಿದರೆ ಗೊತ್ತಾಗುತ್ತದೆ. ಒಂದು ವೇಳೆ ಇದುವರೆಗೂ ಸುಳ್ಳು, ಪಾಪ, ಸಿಟ್ಟು ಇದೆ ಎಂದರೆ ತನ್ನದೇ ಸತ್ಯನಾಶ ಮಾಡಿಕೊಳ್ಳುತ್ತೀರಿ. ಇವರು ಸತ್ಯವನ್ನು ಬರೆದಿದ್ದಾರೋ ಅಥವಾ ಅರ್ಥವನ್ನೂ ತಿಳಿದುಕೊಂಡಿಲ್ಲವೋ ಎಂಬುದನ್ನು ಬಾಬಾ ಚಾರ್ಟ್ ನೋಡಿ ತಿಳಿದುಕೊಳ್ಳುತ್ತಾರೆ. ಎಲ್ಲ ಮಕ್ಕಳಿಗೂ ಬಾಬಾ ಚಾರ್ಟ್ ಬರೆಯಿರಿ ಎಂದು ಹೇಳುತ್ತಾರೆ. ಯಾವ ಮಕ್ಕಳು ಯೋಗದಲ್ಲಿರುವುದಿಲ್ಲ ಅವರು ಅಷ್ಟು ಸೇವೆಯನ್ನೂ ಮಾಡಲು ಸಾಧ್ಯವಿಲ್ಲ, ಹರಿತ ತುಂಬುವುದಿಲ್ಲ. ಭಲೆ ಬಾಬಾ ಹೇಳುತ್ತಾರೆ, ಕೋಟಿಯಲ್ಲಿ ಕೆಲವರೇ ಹೊರಬರುತ್ತಾರೆ. ಯಾವಾಗ ನೀವು ಸ್ವತಃವೇ ಯೋಗದಲ್ಲಿರುವುದಿಲ್ಲ ಆಗ ಅನ್ಯರಿಗೆ ನಂತರ ಹೇಗೆ ಹೇಳುತ್ತೀರಿ? ಸನ್ಯಾಸಿಯರು ಸುಖವನ್ನು ಕಾಗೆ ಹೇಸಿಗೆ ಸಮಾನ ಎಂದು ಹೇಳುತ್ತಾರೆ. ಆ ಸುಖದ ಹೆಸರೇ ತೆಗೆದುಕೊಳ್ಳುವುದಿಲ್ಲ. ನೀವು ತಿಳಿದಿದ್ದೀರಿ, ಭಕ್ತಿ ಅಪಾರ ಇದೆ, ಅದರಲ್ಲಿ ಎಷ್ಟೊಂದು ಶಬ್ದ ಇದೆ. ನಿಮ್ಮ ಜ್ಞಾನವಂತೂ ಬಹಳ ಶಾಂತಿಯದ್ದಾಗಿದೆ. ಹೇಳಿ, ಶಾಂತಿಯ ಸಾಗರನಂತೂ ತಂದೆಯೇ ಆಗಿದ್ದಾರೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ಮನ್ಮನಾಭವ. ಈ ಶಬ್ದವನ್ನೂ ಸಹ ಹೇಳಬೇಡಿ. ಹಿಂದೂಸ್ತಾನದ್ದು ಹಿಂದಿ ಭಾಷೆಯಾಗಿದೆ, ಅನಂತರ ಸಂಸ್ಕೃತ ಬೇರೆ ಭಾಷೆಯೇನು? ಈಗ ಈ ಎಲ್ಲ ಭಾಷೆಗಳನ್ನು ಬಿಡಿ. ಮೊದಲು ನೀವು ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ಭಾಷಣ ಮಾಡಿ. ಅನೇಕರಿದ್ದಾರೆ, ಅವರು ತನ್ನನ್ನು ಆತ್ಮನೆಂದೂ ತಿಳಿಯಲು ಸಾಧ್ಯವಿಲ್ಲ, ನೆನಪು ಮಾಡಲು ಸಾಧ್ಯವಿಲ್ಲ. ತನ್ನ ನಷ್ಟವನ್ನು ಯಾರೂ ತಿಳಿಯಲು ಸಾಧ್ಯವಿಲ್ಲ. ತಂದೆಯ ನೆನಪಿನಲ್ಲಿಯೇ ಕಲ್ಯಾಣ ಇದೆ. ಬೇರೆ ಯಾವುದೇ ಸತ್ಸಂಗದಲ್ಲಿ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು ಆ ರೀತಿ ಹೇಳುವುದಿಲ್ಲ. ಮಕ್ಕಳು ಎಂದಾದರೂ ತಂದೆಯನ್ನು ಒಂದು ಸ್ಥಳದಲ್ಲಿ ಕುಳಿತು ನೆನಪು ಮಾಡುತ್ತಾರೇನು? ಏಳುತ್ತಾ ಕೂರುತ್ತಾ ತಂದೆಯ ನೆನಪು ಇದ್ದೇ ಇದೆ. ಆತ್ಮಾಭಿಮಾನಿಯಾಗುವ ಅಭ್ಯಾಸ ಮಾಡಬೇಕು. ನೀವು ಹೆಚ್ಚು ಮಾತನಾಡುತ್ತೀರಿ, ಇಷ್ಟು ಮಾತನಾಡಬಾರದು. ಮೂಲ ವಿಚಾರ ನೆನಪಿನ ಯಾತ್ರೆಯದ್ದಾಗಿದೆ. ಯೋಗ ಅಗ್ನಿಯಿಂದಲೇ ನೀವು ಪಾವನರಾಗುತ್ತೀರಿ. ಈ ಸಮಯದಲ್ಲಿ ಎಲ್ಲರೂ ದುಃಖಿಯಾಗಿದ್ದಾರೆ.
ಪಾವನರಾಗುವುದರಿಂದಲೇ ಸುಖ ಸಿಗುತ್ತದೆ. ನೀವು ಆತ್ಮಾಭಿಮಾನಿಯಾಗಿ ಯಾರಿಗಾದರೂ ತಿಳಿಸಿಕೊಟ್ಟರೆ ಅವರಿಗೆ ಬಾಣ ನಾಟುತ್ತದೆ. ಯಾರಾದರೂ ಸ್ವತಃ ವಿಕಾರಿಯಾಗಿದ್ದು ಬೇರೆಯವರಿಗೆ ನಿರ್ವಿಕಾರಿಯಾಗಿ ಎಂದು ಹೇಳಿದರೆ ಅವರಿಗೆ ಬಾಣ ನಾಟುವುದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ಸ್ವತಃ ನೆನಪಿನ ಯಾತ್ರೆಯಲ್ಲಿರುವುದಿಲ್ಲ, ಆದ್ದರಿಂದ ಬಾಣ ನಾಟುವುದಿಲ್ಲ. ಈಗ ತಂದೆ ಹೇಳುತ್ತಾರೆ, ಕಳೆದು ಹೋಗಿದ್ದು ಕಳೆದು ಹೋಯಿತು. ಮೊದಲು ತನ್ನನ್ನು ಸುಧಾರಣೆ ಮಾಡಿಕೊಳ್ಳಿ. ನಾನು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇನೆ ಎಂದು ಅಂತರಾಳದಲ್ಲಿ ಕೇಳಿಕೊಳ್ಳಿ. ಆ ತಂದೆ ನಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತಾರೆ. ನಾವು ಶಿವಬಾಬನ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಾವು ಖಂಡಿತ ವಿಶ್ವದ ಮಾಲೀಕರಾಗಬೇಕು. ಅದೇ ಒಬ್ಬ ಪ್ರಿಯತಮ ಬಂದು ನಿಮ್ಮ ಎದುರಿಗೆ ನಿಂತಿದ್ದಾರೆ ಅಂದ ಮೇಲೆ ಅವರೊಂದಿಗೆ ಬಹಳ ಪ್ರೀತಿ ಇರಬೇಕು. ಪ್ರೀತಿ ಅಂದರೆ ನೆನಪು. ವಿವಾಹ ಆದಾಗ ಪತ್ನಿಗೆ ಪತಿಯ ಜೊತೆ ಎಷ್ಟೊಂದು ಪ್ರೀತಿ ಇರುತ್ತದೆ. ನಿಮ್ಮದು ಸಹ ನಿಶ್ಚಿತಾರ್ಥ ಆಗಿದೆ, ವಿವಾಹ ಅಲ್ಲ. ವಿವಾಹ ಆಗುವುದೇ ವಿಷ್ಣುಪುರಿಗೆ ಹೋದಾಗ. ಮೊದಲು ಶಿವಬಾಬನ ಬಳಿ ಹೋಗುತ್ತೀರಿ, ಅನಂತರ ಮಾವನ ಮನೆಗೆ ಹೋಗುತ್ತೀರಿ. ನಿಶ್ಚಿತಾರ್ಥದ ಖುಷಿ ಕಡಿಮೆ ಆಗುತ್ತದೇನು? ನಿಶ್ಚಿತಾರ್ಥ ಆಯಿತು ಮತ್ತು ನೆನಪು ಪರಿಪಕ್ಕಾಯಿತು. ಸತ್ಯುಗದಲ್ಲಿಯೂ ನಿಶ್ಚಿತಾರ್ಥ ಆಗುತ್ತದೆ. ಆದರೆ ಅಲ್ಲಿ ನಿಶ್ಚಿತಾರ್ಥ ಎಂದಿಗೂ ತುಂಡಾಗುವುದಿಲ್ಲ, ಅಕಾಲ ಮೃತ್ಯು ಆಗುವುದಿಲ್ಲ. ಇದಂತೂ ಇಲ್ಲಿ ಆಗುತ್ತದೆ. ನೀವು ಮಕ್ಕಳು ಸಹ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪವಿತ್ರರಾಗಬೇಕು. ಭಲೆ ಅನೇಕರು ಸಮೀಪದಲ್ಲಿಯೂ ಇರುತ್ತಾರೆ ಮತ್ತೂ ಸಹ ಉನ್ನತಿಯಾಗುವುದಿಲ್ಲ. ಯಾರು ಆ ಪ್ರೀತಿಯಿಂದ ಬರುತ್ತಾರೆ ಅವರಿಗೆ ಬಹಳ ಉನ್ನತಿಯಾಗುತ್ತದೆ. ನೆನಪೇ ಇಲ್ಲವೆಂದರೆ ಪ್ರೀತಿಯೂ ಇರುವುದಿಲ್ಲ. ಅಂದ ಮೇಲೆ ಅವರ ಶಿಕ್ಷಣಗಳನ್ನು ಸಹ ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಭಗವಾನ್ ವಾಚ. ನೀವು ಮಕ್ಕಳು ಎಲ್ಲರಿಗೂ ಇದೇ ಸಂದೇಶ ಕೊಡಿ. ಕಾಮ ಮಹಾಶತ್ರು ಆಗಿದೆ. ಅದು ಆದಿ ಮಧ್ಯ ಅಂತ್ಯ ದುಃಖ ಕೊಡುತ್ತದೆ. ನೀವಂತೂ ಪವಿತ್ರ ಸತ್ಯುಗದ ಮಾಲೀಕರಾಗಿದ್ದೀರಿ. ಈಗ ನೀವು ಬಿದ್ದು ಕೊಳಕರಾಗಿದ್ದೀರಿ. ಈಗ ಈ ಅಂತಿಮ ಜನ್ಮ ಪುನಃ ಪವಿತ್ರರಾಗಿ ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವ ಕಂಕಣವನ್ನು ರದ್ದು ಮಾಡಿ. ನೀವು ಮಕ್ಕಳು ಯೋಗದಲ್ಲಿ ಮಾತನಾಡಿದಾಗ ಯಾರದ್ದಾದರೂ ಬುದ್ಧಿಯಲ್ಲಿ ಕೂರುತ್ತದೆ. ಜ್ಞಾನ ಖಡ್ಗದಲ್ಲಿ ಯೋಗದ ಹರಿತ ಬೇಕು. ಮುಖ್ಯವಾಗಿ ಮೊದಲ ಒಂದು ವಿಚಾರವನ್ನು ಮಕ್ಕಳು ಹೇಳುತ್ತಾರೆ, ಬಾಬಾ ನಾವು ಬಹಳ ಶ್ರಮ ಪಡುತ್ತೇವೆ, ಆದರೆ ಕಷ್ಟದಿಂದ ಯಾರಾದರೂ ಹೊರಬರುತ್ತಾರೆ.
ಬಾಬಾ ಹೇಳುತ್ತಾರೆ, ಯೋಗದಲ್ಲಿದ್ದು ತಿಳಿಸಿ, ನೆನಪಿನ ಯಾತ್ರೆಯ ಶ್ರಮಪಡಿ. ರಾವಣನಿಂದ ಸೋತು ವಿಕಾರಿಯಾದಿರಿ, ಈಗ ನಿರ್ವಿಕಾರಿಯಾಗಿ. ತಂದೆಯ ನೆನಪಿನಿಂದ ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣವಾಗುತ್ತದೆ. ಬಾಬಾ ಸ್ವರ್ಗದ ಮಾಲೀಕ ಮಾಡುತ್ತಾರೆ. ಬಾಬಾ ನಿರ್ದೇಶನವನ್ನಂತೂ ಬಹಳ ಕೊಡುತ್ತಾರೆ, ಆದರೆ ಮಕ್ಕಳು ಚೆನ್ನಾಗಿ ಕ್ಯಾಚ್ ಮಾಡಿಕೊಳ್ಳುವುದಿಲ್ಲ. ಬೇರೆ ಬೇರೆ ವಿಚಾರಗಳಲ್ಲಿ ಹೊರಟು ಹೋಗುತ್ತಾರೆ. ಮುಖ್ಯವಾಗಿ ಅಂತೂ ತಂದೆಯ ಪರಿಚಯ ಕೊಡಿ. ಆದರೆ ಸ್ವಯಂೇ ನೆನಪು ಮಾಡುವುದಿಲ್ಲವೆಂದರೆ ಅನ್ಯರಿಗೆ ಹೇಗೆ ಹೇಳುತ್ತೀರಿ? ಮೋಸ ನಡೆಯುವುದಿಲ್ಲ. ಅನ್ಯರಿಗೆ ವಿಕಾರದಲ್ಲಿ ಹೋಗಬೇಡಿ ಎಂದು ಹೇಳುವುದು, ಸ್ವತಃ ಹೋಗುವುದು ಅಂದರೆ ಖಂಡಿತ ಮನಸ್ಸು ತಿನ್ನುತ್ತದೆ. ಆ ರೀತಿಯೂ ಮೋಸ ಇದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಮೂಲ ವಿಚಾರ ಇರುವುದೇ ಆಲಿಫ್. ಆಲಿಫನ್ನು ತಿಳಿಯುವುದರಿಂದ ನೀವು ಎಲ್ಲವನ್ನು ತಿಳಿಯಬಹುದು. ಆಲಿಫನ್ನು ತಿಳಿಯದೇ ಇರುವುದರಿಂದ ನೀವು ಏನನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ತಂದೆಯ ನೆನಪಿನ ಆಂತರಿಕ ಖುಷಿಯಲ್ಲಿದ್ದು ನಂತರ ಅನ್ಯರಿಗೂ ತಂದೆಯ ಪರಿಚಯ ಕೊಡಬೇಕು. ಎಲ್ಲರಿಗೂ ಒಬ್ಬ ತಂದೆಯ ಮಹಿಮೆಯನ್ನು ತಿಳಿಸಬೇಕು. ಎರಡು, ಆತ್ಮಾಭಿಮಾನಿಯಾಗುವ ಅಭ್ಯಾಸವನ್ನು ಹೆಚ್ಚು ಮಾಡಬೇಕು. ಹೆಚ್ಚು ಮಾತನಾಡಬಾರದು. ಕಳೆದು ಹೋದದ್ದು ಕಳೆದು ಹೋಯಿತು ಎಂದು ತಿಳಿದು ಮೊದಲು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ನೆನಪಿನ ಯಾತ್ರೆಯ ಸತ್ಯ ಚಾರ್ಟ್ ಇಟ್ಟುಕೊಳ್ಳಬೇಕು. ವರದಾನ: ಬ್ರಾಹ್ಮಣ ಜೀವನದಲ್ಲಿ ವಿಭಿನ್ನ ಅನುಭೂತಿಗಳ ಮೂಲಕ ರಮಣೀಕತೆಯ ಅನುಭವ ಮಾಡುವಂತಹ ಸಂಪನ್ನ ಆತ್ಮರಾಗಿ. ಬ್ರಾಹ್ಮಣ ಜೀವನದಲ್ಲಿ ವಿಭಿನ್ನ ಅನುಭೂತಿಗಳ ಮೂಲಕ ರಮಣೀಕತೆಯ ಅನುಭವ ಮಾಡುವಂತಹ ಸಂಪನ್ನ ಆತ್ಮರಾಗಿ. ಜೀವನದಲ್ಲಿ ಪ್ರತಿಯೊಂದು ಮನುಷ್ಯಾತ್ಮನಿಗೆ ವಿಭಿನ್ನತೆ ಪ್ರಿಯವೆನಿಸುತ್ತದೆ. ಅಂದ ಮೇಲೆ ಇಡೀ ದಿನದಲ್ಲಿ ಭಿನ್ನ ಭಿನ್ನ ಸಂಬಂಧ, ಭಿನ್ನ ಭಿನ್ನ ಸ್ವರೂಪದ ವಿಭಿನ್ನತೆಯ ಅನುಭವ ಮಾಡಿ. ಆಗ ಬಹಳ ರಮಣೀಕ ಜೀವನದ ಅನುಭವ ಮಾಡುತ್ತೀರಿ. ಬ್ರಾಹ್ಮಣ ಜೀವನ ಭಗವಂತನೊಂದಿಗೆ ಸರ್ವ ಸಂಬಂಧದ ಅನುಭವ ಮಾಡುವಂತಹ ಸಂಪನ್ನ ಜೀವನ ಆಗಿದೆ. ಆದ್ದರಿಂದ ಒಂದೇ ಒಂದು ಸಂಬಂಧದ್ದು ಸಹ ಕೊರತೆ ಮಾಡಿಕೊಳ್ಳಬಾರದು. ಒಂದು ವೇಳೆ ಯಾವುದೇ ಚಿಕ್ಕ ಅಥವಾ ಸಾಮಾನ್ಯ ಆತ್ಮನ ಸಂಬಂಧ ಮಿಕ್ಸ್ ಆದರೆ ಸರ್ವ ಎಂಬ ಶಬ್ದ ಸಮಾಪ್ತಿಯಾಗುತ್ತದೆ. ಎಲ್ಲಿ ಸರ್ವ ಇದೆ ಅಲ್ಲಿಯೇ ಸಂಪನ್ನತೆ ಇದೆ. ಆದ್ದರಿಂದ ಸರ್ವ ಸಂಬಂಧಗಳಿಂದ ಸ್ಮೃತಿ ಸ್ವರೂಪರಾಗಿ. ಸ್ಲೋಗನ್: ತಂದೆ ಸಮಾನ ಅವ್ಯಕ್ತ ರೂಪಧಾರಿಯಾಗಿ ಪ್ರಕೃತಿಯ ಪ್ರತಿ ದೃಶ್ಯವನ್ನು ನೋಡಿದಾಗ ಏರುಪೇರಿನಲ್ಲಿ ಬರುವುದಿಲ್ಲ. ತಂದೆ ಸಮಾನ ಅವ್ಯಕ್ತ ರೂಪಧಾರಿಯಾಗಿ ಪ್ರಕೃತಿಯ ಪ್ರತಿ ದೃಶ್ಯವನ್ನು ನೋಡಿದಾಗ ಏರುಪೇರಿನಲ್ಲಿ ಬರುವುದಿಲ್ಲ.
ಓಂ ಶಾಂತಿ.